KarnatakamediaNews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
Hiriyur ತಾಲೂಕಿನ ಹುಚ್ಚವ್ವನಹಳ್ಳಿ ಹೊಸೂರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದಲ್ಲಿ ಮದ್ಯ ಕುಡಿದು ಇದುವರೆಗೂ 3 ವ್ಯಕ್ತಿಗಳು ಸಾವನ್ನು ಅಪ್ಪಿದ ಘಟನೆ ನಡೆದಿದೆ ವೀಕ್ಷಕರೇ. ಆದರೆ ಅವರ ಕುಟುಂಬದ ಕಾಳಜಿ ವಹಿಸುವವರು ಅಬಕಾರಿ ಇಲಾಖೆನ ಅಥವಾ ಸರ್ಕಾರನ, ನೀವೇ ಹೇಳಿ.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತೇನು ಹುಚ್ಚವ್ವನಹಳ್ಳಿ ಹೊಸೂರು ಗ್ರಾಮದಲ್ಲಿ ಒಂದು ಅನಾಹುತ ಆಗೋಗಿದೆ. ಕುಡಿತದಿಂದ ಎಷ್ಟು ಸಾವು ನೋವುಗಳಾಗ್ತಾ ಇದ್ದಾರೆ, ಆಗ್ತಾ ಇದೆ. ಸರ್ಕಾರ ಯಾವ ನಿಟ್ಟಿನ ಕೆಲಸ ಮಾಡ್ತಾ ಇದೆ, ಹಿರಿಯೂರು ತಾಲೂಕು ಅಬಕಾರಿ ಯಾವ ರೀತಿ ಕೆಲಸ ಮಾಡ್ತಾ ಐತೆ ಅಂತೇಳಿ ಇವತ್ತಿನ ನೋವಿನ ಒಂದು ಸಂಗತಿನ ತಮ್ಮ ಮುಂದೆ ಪ್ರಸಾರ ಪಡಿಸ್ತಾ ಇದೀವಿ. ಬನ್ನಿ, ಇಲ್ಲಿ ಗ್ರಾಮಸ್ಥರಿದ್ದಾರೆ, ಏನೇನ್ ಹೇಳ್ತಾರೆ ಏನಿಲ್ಲ ಕೇಳೋಣ. ಇವತ್ತಾಗಿರ್ತಕ್ಕಂಥ ಅನ್ಯಾಯ ಏನು ಅಂತ ಕೇಳೋಣ ಬನ್ನಿ. ಅಮ್ಮ ನಮಸ್ತೆ, ಏನಾಯ್ತಮ್ಮ, ಏನಕ್ಕೋಸ್ಕರ
ಈ ಕುಡ್ತದಿದ್ದಲ್ಲೇ ಸ್ವಾಮಿ ಹಂಗಾಗಿರೋದು. ನಮ್ಮ ಮಾತ್ ಕೇಳಲ್ಲ, ಏನಿಲ್ಲ, ಸುಮ್ನೆ ಹೋಗೋದು, ಅವ್ರ ಸರ್ ಬಂದಂಗ ಹೋಗೋದು, ಸರ್ವತ್ಗೆ ಎದ್ದು ಅವ್ಳು ರಾತ್ರಿ ಎಲ್ಲ ಬೇಕಾದ್ರುನು ಎದ್ದು ಕೊಡ್ತಾಳೆ. ಟೌನಾಗಲ್ಲ ಹಂಗ್ ಕೊಡ್ತಾರೇನ್ ಸ್ವಾಮಿ? ಟೌನಾಗ ಕೊಡಲ್ಲ, ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. ಇಲ್ಲಿ ಏನಿಲ್ಲ, ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದೆ ಕಟ್ಕೊಂಡು ಕೊಡ್ತಾ ಇರ್ತಾಳೆ. ಕುಡ್ದ್ ಕುಡ್ದು ನಮ್ಗೆ ಹೇಳಲ್ಲ ಕೇಳಲ್ಲ, ಕುಡ್ದ್ ಕುಡ್ದು ಹಂಗಾಗ್ಬಿಟ್ಟವ್ರೆ. ಇನ್ನ 3 ತಿಂಗಳಾಗೈತೆ ನನ್ ಮಗನ್ ಮಣ್ಣ ಕಿಕ್ಕಿ. ಈಗ ನಮ್ಮ ಅಕ್ಕನ್ ಮಗ ಆಗಿದ್ದಾನೆ, ಮುಂದ ಒಂದ್ ಸಾವಾಗೈತೆ ಸ್ವಾಮಿ. ನನ್ ಮಗನೇ ಇನ್ನ ಹುಡ್ಗ ಸತ್ತದನ್ ಸ್ವಾಮಿ. ಇನ್ನ ಈಗಿನ್ನ ಮಣ್ಣ ಕಿಕ್ಕಿ ಬಂದ ಇನ್ನು ಇವನು ಅವನೊಬ್ನೇ ಮಗ. ನನ್ಗೆ ನಮ್ಮ 3 ಜನ ಇದ್ದಾರೆ.
ಯಾವ ಸಮುದಾಯದವ್ರಮ್ಮ? ಯಾವ ಸಮುದಾಯದವ್ರು?
ಮಾದಿಗ.
ಇಲ್ಲಿ ಪರ್ಮಿಷನ್ ಯಾರನ್ನ ಅವ್ರಿಗೆ ಮಾರಕ್ ಕೊಡ್ತಿದಾರ? ಮತ್ ನೀವ್ ಯಾಕೆ ಅವ್ರನ್ನ
ಕೊಡ್ತಾರೆ, ನಾವ್ ಎಷ್ಟ್ ಹೇಳಿದ್ರು ಕೇಳಲಿಲ್ಲ ಸ್ವಾಮಿ. ನಾವು ಹೆಂಗಸರು ಗಂಡಸರು ಎಲ್ಲ ಹೇಳ್ಬಿಟ್ರಿ, ಅದೇನ್ ಮಾಡ್ಕೊಂತಾರ ಮಾಡ್ಕೊಳ್ರಿ ಅಂತ ಅಂದ್ರು. ಅದಕ್ಕೆ ಹಿಂಗ ಆಗ್ತೈತ್ ಸ್ವಾಮಿ. ಹಿಂಗೆ ಕೆಟ್ಟರೆ ಹೋಗ್ಬಿಟ್ರೆ ಎಲ್ಲಾನ ಕೆಟ್ಟ ಕೆಟ್ಟು.
ಊರಾಗ ಎರಡು ಇಬ್ರು ಮಾತಾಡ್ತಾರೆ.
ಮಾತಾಡು ಹಂಗ.
ಕೆಳಗೂ ಮಾತಾಡ್ತಾರೆ, ಇಲ್ಲಿ ರೋಡ್ನಾಗೂ ಮಾತಾಡ್ತಾರೆ ಸರ್. ನಾವ್ ಏನ್ ಮಾಡ್ಬೇಕು ಹೇಳ್ರಿ ಸರ್? ನಮ್ ಮಕ್ಳು ಸಣ್ಣ, ಇನ್ನ 21 ವರ್ಷ ಹುಡುಗಗೆ ಏನ್ ಮಾಡ್ಬೇಕು ಹೇಳ್ರಿ ಸರ್?
ಒಂದು ಅನಾಹುತ ಆಗ್ತೈತೆ, ನೀವು ಯಾವಾಗ್ಲೂ ಹೋಗ್ ಕೇಳ್ತಾ ಇಲ್ಲ.
ಕೇಳ್ತಾ ಇದೀವಿ ಸರ್ ನಾವ್. ಅವ್ರು ಬರಂಗಿಲ್ಲ, ಅವ್ರು ಬರ್ತಾರೆ, ದುಡ್ಡು ಇಸ್ಕೊಂಡು ಹೋಗ್ತಾರೆ ಸರ್. ಅವ್ರು ಬರ್ತಾರೆ, ದುಡ್ಡು ಇಸ್ಕೊಂಡು ಹೋಗ್ತಾರೆ ಅವ್ರು. ಏನ್ ಮಾಡ್ಬೇಕು ನಾವು?
ಯಾರು ಅಧಿಕಾರಿಗಳು?
ಅವ್ರು ಪೊಲೀಸ್ನವ್ರೆ ದುಡ್ಡು ಇಸ್ಕೊಂಡು ಹೋಗ್ತಾರೆ. ಇಸ್ಕೊಂಡು ಬಂದ ಹೇಳ್ತಾರ, ನಾನು 5,000 ಕೊಟ್ಟಿದ್ನಿ, 10,000 ಕೊಟ್ಟಿದ್ನಿ ಅಂತ ಹೇಳ್ತದಲ್ಲ ಅವಳೆ. ಅವಳೆ ಹೇಳ್ತದಲ್ಲ, ನಾನು 10,000 ಕೊಟ್ಟಿದ್ನಿ, 15,000 ಕೊಟ್ಟಿದ್ನಿ ಅಂತ ಹೇಳ್ತದಾಳೆ.
ಅಧಿಕಾರಿಗಳಿಗೆ
ಪೊಲೀಸ್ನವ್ರಿಗೆ ಕೊಟ್ಟಿದ್ನಿ, ನನ್ನ ಇಷ್ಟ, ನಾನ್ ಮಾಡ್ತೀನಿ ಅಂತ ಹೇಳ್ತದ. ನಾವ್ ಏನ್
ಹೌದು ಸರ್, ಲಂಚ ಕೊಟ್ಟು ನೀವೇನ್ ಮಾಡ್ಕಂತೀರ ಮಾಡ್ಕೊಳ್ರಿ, DC ತಕ ಹೋಗ್ತೀರಿ, ಯಾರ್ ತಕನ ಹೋಗ್ರಿ, ನಾವೇನ್ ಎದ್ರಲ್ಲ ಅಂತ ಹೇಳ್ತಾರೆ ಸರ್ ಅವರು. ಬೇರೆ ಊರು ಇಲ್ಲಿ ಇವಾಗ ಅಲ್ಲೇ ಇಬ್ರು ತೀರೋಗಿರೋ ಸರ್. ಇನ್ನ ಇಬ್ರು ಪೇಷಂಟ್ ಇದಾರೆ ಮನೆಗೆ, ಇಬ್ರು ಇದಾರೆ.
ನಾವು ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು
ಇನ್ನ ಇಬ್ರು ಇದಾರೆ. ಇನ್ನ ಸಾವು ಉಳುವಿನ ಮಧ್ಯೆ ಹೋರಾಡ್ತಿರೋರು ಇನ್ನ ಇಬ್ರು ಇದಾರೆ, ಇಬ್ರು ಅಲ್ಲೇ ಡೆತ್ ಆಗಿದ್ದಾರೆ. ಕುಡ್ದು ಅಡ್ಡ ಮನೆ ಕೇಳಿದಾರೆ ಸರ್, ನಾವ್ ಏನ್ ಮಾಡಕ್ಕಾಗುತ್ತೆ? ಕುಡ್ದು ಒಂದು ಗೊಬ್ಬರೇ ಗೊಬ್ಬ ಮಾತಾಡ್ತಾರೆ ಸರ್. ನಮ್ಮ ಮನೆಗೆ ಹಿಂಸೆ, ನಮಗೆ ಅಲ್ಲಿ ಎದ್ದಾಗ ಬಂದ್ ಹಿಂಸೆ ಆಗಿ ಸರ್, ನಮಗೆ ತಡ್ಕೊಳಕ್ ಆಗಲ್ಲ, ನಾವೇ ಸಾಯ್ಬೇಕನ್ನಂಗ ಇದಾಗ್ಬಿಟ್ಟಿತ್ತ ಸರ್ ನಮಗೆ.
DC ತಕ ಹೋಗಿ ಅವ್ರ ಹತ್ರ ಮಾತಾಡಿ ಅದೆಲ್ಲ ರಿಪೋರ್ಟ್ ಎಲ್ಲ ಕೊಟ್ಟು, ಫೋಟೋ ಎಲ್ಲ ಕೊಟ್ಟು, ಮತ್ತೆ ಬಂದು ಅವ್ರ ನಂಬರ್ ಇಸ್ಕೊಂಡು ಬಂದಿದೀವಿ ನಾವು. ಆಯ್ತು ಹೋಗ್ರಮ್ಮ, ನಾವ್ ಕಳಿಸ್ತೀವಿ. SP ತಕ ಹೋಗಿದ್ವಿ. ಅವ್ರ ಆಲೆ ಹೋಗಿದ್ರು, ಅವ್ರ ರಾತ್ರಿ ರಾತ್ರಿ ಕಿತ್ತಾಕೊಂಡು ಅದೇ ಹೋಗ್ಯಾಳ. ಏನ್ ಮಾಡ್ಬೇಕು ಹೇಳಿ ನಾವು? 10 ಜನ ಊಟ ಇಲ್ಲ, ನೀರಿಲ್ಲ, ಒಂದ್ ತೊಟ್ಟು ಒಂದ್ ತೊಟ್ಟು ಸಮೇತ ನೀರ್ ಕೂಡ ನಾವ್ ಕುಡ್ದಿಲ್ಲ. ಅಷ್ಟು ಕಾದು DC ಮಾತಾಡ್ಸ್ಕೊಂಡು ನಂಬರ್ ಇಸ್ಕೊಂಡು ಬಂದಿದೀವಿ ನಾವು. ಹಿಂಗಾಯ್ತ್ ನೋಡ್ರಿ ಸ್ವಾಮಿ. ಇಬ್ರು ಬಾಗ್ಲ ಕೇಳೋದು, ಎರಡು ಅಂಗಡಿನೂ ಬಾಗ್ಲ ಕೇಳೋದು. ಅವ್ನ್ ತಂದ್ ಕೊಡೋನು ಶಿವಪುರದನು, ಮಾರಾಳು ಎಮ್ಮ ಉಪ್ಪರ ಎಮ್ಮ, ಇಲ್ಲೇ ನಮ್ಮೂರಾಗೆ ರೋಡ್ನಾಗೆ. ನೀನ್ ಹಗ್ಲತ್ತು ರಾತ್ರಿ 1 ಗಂಟೆ ಆಗ್ಲಿ.
ಬೆಂಕಿ ಇಕ್ಬಿಡ್ತೀವಿ ಈಗ, ಅದೇನು ಮಾಡ್ಕೊಂತಾರೆ ಸರ್ಕಾರದವ್ರು, ಅವಳು ಸಪೋರ್ಟ್ ಕೊಡ್ಲಿ, ಬೆಂಕಿ ಇಕ್ಬಿಡೋಣ ಈಗಲೇ. ಈಗ ಸಮ ಮುಂದೆ ಕೇಳು, ಅಂಗಡಿಗೆ ಮುಂದೆ ಬೆಂಕಿ ಇಕ್ಕಿ.
ಎಣ್ಣೆ ಕುಡಿಯೋರ ಮನೆ ನೋಡಿ, ಮನೆ ಎಣ್ಣೆ ಮಾರುವವರ ಮನೆ ನೋಡಿ, ಯಾವ ಪರಿಸ್ಥಿತಿ.
ಈ ಟೈಪ್ ಮಾಡಿ ಅದಕ್ಕೆ ಈ ಟೈಪ್
ಎಷ್ಟು 2 ಲಕ್ಷ ದುಡ್ಡು ಹೋಗೈತೆ, ಹುಡುಗ ಹೋಗೈತಾನೆ ತಂದ್ಕೊಡ್ಲಿಲ್ಲ. ಮತ್ತೆ ಎಷ್ಟು ಅನ್ಯಾಯ ಆಗೈತೆ ಅಲ್ಲಿ. ನಾವ್ ಏನ್ ಮಾಡ್ಬೇಕು? ಅವ್ನು ಕೊಡಪ್ಪ. ಮಾಡಿ ಅನ್ಯಾಯ ಆಗೈತೆ. ನಮ್ಗೆ ಪರಿಹಾರ ಕೊಡ್ಲೇಬೇಕು. ನಾವೆಲ್ಲ ಹಾಕಲ್ಲ. ಪರಿಹಾರ ಕೊಡ್ಲೇಬೇಕು.
ಇದಕ್ಕೆ ಸರ್ಕಾರದವರೇ ಹೊಣೆ.
ಪೊಲೀಸ್ ಬರ್ಲಿ, ನಾವ್ ಬಿಡಲ್ಲ, ತಯಾರಿಲ್ಲ ಸರ್. ಬಹಳ ಅನ್ಯಾಯ ಆಗಿದೆ. ನಮ್ಗೆ ಸಾಕಾಗಿದೆ. ಅವ್ರಿಗೆ ಬಲ ಕೊಡ್ತಾರೆ ಸರ್. ನಾವೇ ತಿಳಿಸಿದ್ವಿ, ಇಲ್ಲಿ ಏನು ಮಾಡಕ್ಕಾಗಿಲ್ಲ. ನಿನ್ನೆ ದಿನ ಹೆಡ್ ಆಫೀಸ್ ತಕ ಹೋಗಿದ್ವಿ ಸರ್, ಅಲ್ಲಿ ಕೊಟ್ಟು ಬಂದಿದ್ವಿ, SP ಆಫೀಸ್ಗೆ ಕೊಟ್ಟು ಬಂದಿದ್ವಿ. ಇಷ್ಟೊಂದು ಅನ್ಯಾಯ ಆಗಿದೆ.
ಅಧಿಕಾರಿಗಳು ಏನ್ ಹೇಳ್ತಾರೆ?
ಅಧಿಕಾರಿಗಳು ಏನ್ ಹೇಳ್ತಾರೆ, ನಮ್ಮನ್ನೇ ಕೇಳ್ತಾರೆ, ತಗಸ್ತೀವಿ ಅಂತಾರೆ. ಅವ್ರು ಯಾರು ತಗ್ಸಲ್ಲ ಸರ್. ಇವಾಗನು ಬೆಂಕಿ ಇಕ್ತಿ ಬರ್ರಿ ಅಂದ್ರೆ ನಮ್ಗೇನು ಬಲ ಯಾರು ಕೊಡ್ತಾ ಇಲ್ಲ. ಅದಕ್ ನಾವ್ ಏನ್ ಮಾಡ್ಬೇಕು? ನಮ್ಮ ಮಕ್ಳೆಲ್ಲ ಅನ್ಯಾಯ ಆಗಿ ಹೋಗಿದೆ ಸರ್. ಊಟ ತಿಂಬಲ್ಲ, ಅಲ್ಲೇ ಕೆಲಸ ಮಾಡೋದು, ಅಲ್ಲೇ ಕುಡಿಯೋದು, ಇಷ್ಟು ಮಾಡ್ತಾರ ಸರ್. ನಮಗೆ ಅದೇನ್ ಮಾಡ್ತಾನೆ ಆ DC office ತಕ ಹೋದ್ರೆ ಅದೇನ್ ಮಾಡ್ತಾರ ನೋಡ್ತೀನಿ, ನಾವೆಲ್ಲ ಜೈಲು ನೀರ್ ಕುಡ್ದಂಗ ಅಂತ ಕೇಳ್ತಾರ ಸರ್ ನಮ್ಮನ್ನ. ಅವ್ರ ಮಾತಾಡಿರೋದ್ ಏನು ಪ್ರಯೋಜನ ಇಲ್ಲ ಸರ್. ಅವ್ರ ಮಾತಾಡೋದು ವನಸ, ಅವ್ರ ಪ್ರಯೋಜನ ಇಲ್ಲ ಅವ್ರ ಮಾತಾಡೋದು.
ಏನಂತಾಳೆ, ಹೋಗ್ರಲೇ ಬೋಳಿ ಮಕ್ಳ, ಆ ಕಡೆ ಹೋಗ್ರೋ ಸೂಳೆ ಮಕ್ಳು ಅಂತಾಳೆ, ಆ ಕಡೆ ಹೋಗ್ರಲೇ ಸೂಳೆ ಮಕ್ಳ, ಇಲ್ಲಿ ನಿಂತ್ಕೋಬೇಡ್ರಿ ಅಂತಾಳೆ.
ಅವ್ನ್ಗೆ ಈಗ ಮಣ್ಣು
ಪ್ಯಾಕೆಟ್ ಕೊಡ್ತಾಳಲ್ಲ, ನೀರ್ ಕೇಳ್ತಾರಲ್ಲ, ನೀರ್ ಕೊಡಲ್ಲ, ಅದು ಕೊಡಲ್ಲ, ತಾಂಡ್ ಆ ಕಡೆ ಹೋಗ್ರಲೇ ಬೋಳಿ ಮಕ್ಳ, ಇಲ್ಲಿ ಯಾಕ ನಿಂತ ಅಂತ ಕೇಳ್ತಾಳ. ಅದ್ರಾಗೆ ಇಷ್ಟಕ್ಕಂತ ಕೊಟ್ಟ
ಬಾಯಿಗ್ ಬಂದಂಗ ಬೈದು ಕುಡಿಯಕ್ ಕೊಟ್ಟು, ಅವ್ರ್ನೇ ಬೈದು ಅವ್ರ್ನೇ ಬೈದು ಹೋಗ್ರಿ, ಯಾವನ ಕುಡಿಯಕ್ ಕೊಡ್ದು ಮನ್ಗ್ ಹೋಗ್ರಿ ಅಂತ ಇರ್ಬೇಕು ನಾವು ಕಟ್ಕೊಂಡು ಹೇಳ್ರಿ ಸರ್. ಹಂಗೆ ಕೊಡೋದು ಹಗ್ಲು ರಾತ್ರಿ ಹಗ್ಲು ರಾತ್ರಿ, ಏನ್ ಅದಕ್ಕೇನ್ ಟೈಮಿಂಗ್ಸೇ ಇಲ್ಲ. 10,000 ಸಾಲ ಕೊಟ್ಟಿರೋದು, ಸಾಲ ಕೊಟ್ಟಿರೋದು. ನನ್ ಮಗ ಸತ್ತಿದ ದಿವಸನೇ ಮಾಡ್ಬೇಕಾಗಿತ್ತು.
ಅಂದ್ರೆ ವೀಕ್ಷಕರೇ, ಇದನ್ನ ಗಮನದಾಗ ಇಟ್ಕೋಬೇಕು. ಕುಡ್ತಾ ಯಾರು ಕುಡಿಯಕ್ ಹೋಗ್ತಾರ ಅವರಿಗೆ 10,000 ಸಾಲ, ಅಂದ್ರೆ ಡ್ರಿಂಕ್ಸ್ ನ ಕೊಟ್ಟಿರೋದು 10-10 ಸಾವಿರ ಗಟ್ಲೆ ಕುಡಿಯೋದು.
ಕೊಟ್ಟಿರೋದು 10,000 ಸಾಲ.
ಯಾವಾಗ ಹೇಳ್ತಾರ ಅವಾಗ.
ಆ ಸಾಲ ಕೊಟ್ರೆ ಇನ್ನೊಂದ್ ದಿವ್ಸ ಬರ್ತಾರೆ, ಸಾಲ ಕೊಟ್ರೆ ಇನ್ನೊಂದ್ ದಿವ್ಸ ಬರ್ತಾರೆ, ಇನ್ನೊಂದ್ ತಕ ಹೋಗಲ್ಲ ಅಂಬದು ಸಾಲ ಕೊಡೋದು. ಹಿಂಗೆ ಏಸ್ ಮನ್ತನ ತೆಗಿಬೇಕಂತಂದ್ರೆ ಸಹ ಎಷ್ಟ್ ಹಾಳ್ ಮಾಡ್ಬೇಕು.
ಇದು ಹೆಚ್ಚಿನದಾಗಿ ನೋಡಿ, ಮಾದಿಗ ಸಮುದಾಯದ ಇರ್ತಕ್ಕಂಥ ಜಾಗದಲ್ಲಿ ವ್ಯವಹಾರ ಮಾಡ್ತಾ ಇರ್ತಕ್ಕಂಥದ್ದು. ಬೇರೆ ಸಮುದಾಯದವ್ರು ಈ ವ್ಯವಹಾರ ಮಾಡ್ಕೊಂಡು ಇವತ್ತು ಹೊಸೂರು ಗ್ರಾಮ ಹುಚ್ಚವ್ವನಹಳ್ಳಿ ಹೊಸೂರು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಇದು.
ಊರಾಗೆಲ್ಲ ಎದ್ರಿಕೆಂತದಾರ ಸರ್, ಮನೆಗೆ ಇಲ್ಲಿ ಇಟ್ಕೊಂಡ್ ಮಾಡ್ಕೊಂತಾರೆ.
ಇದನ್ನ ಅಬಕಾರಿ ಇಲಾಖೆಯವ್ರು ಯಾವ ರೀತಿ ನೀವು ಎಚ್ಚೆತ್ಕೊಂಡು ಕೆಲಸ ಮಾಡ್ತೀರಿ ಅಂತ ಮುಂದಿನ ನಿಟ್ಟಿನಲ್ಲಿ ನೋಡ್ಬೇಕಾಗತ್ತೆ.
ಊರಾಗ ಅಷ್ಟು ದೊಡ್ಡ ಹಟ್ಟಿ ಇದ್ರೂನು ಮಾರ್ತೇ ಇಲ್ಲ ಸರ್, ಎಲ್ಲ ಎತ್ತಿಕೊಂಡ್ಬಿಟ್ಟಿದಾರೆ. ಇದ್ದಾರೆ ಸರ್, ಮಾರ್ತಿಲ್ಲ. ಇಲ್ಲಿ ಇರೋ ಎರಡು ಹಟ್ಟಿ ಅದಾವೆ, ಆ ರೋಡ್ನ ಕಿಕ್ಕೊಂಡು ಅಲ್ಲಿ ಕೊಂಡು ಮಾರೋದು ಕಾಣುತ್ತದೆ, ಹೊಲ್ಗೊಳಗ್ ಇಕ್ಕೊಂಡು ಮಾರೋದು. ಹೋಗಿ ಹೊಲ್ಗೊಳಗೆ ಕೂಲಿಯರ್ಗೆ ಅದನ್ನ ಕೊಡೋದು, ಕೆಲಸ ಮಾಡ್ಸ್ಕೊಂಬ ಹಂಗುನು ಮಾಡ್ತಾರ ಸರ್. ಹಂಗುನು ಮಾಡಿ ದುಡ್ಡುನು ಕೊಡೋದಿಲ್ಲ, ನಮ್ಗ್ ಉಂಬಕ್ಕೂ ನೆಮ್ಮದಿಲ್ಲ. ನಾವು ದುಡ್ಕೊಂಡ್ ಉಣ್ಬೇಕು ಸರ್, ನಾವು ದುಡ್ಕೊಂಡ್ ಉಂಡ್ರುನು ನಮಗೆ ನೆಮ್ಮದಿಲ್ಲ, ಅವರು ತಂದಾಕಲ್ಲ, ನಮಗೆ ದುಡ್ಕೊಂಡ್ ಉಂಬರ್ಗು ನೆಮ್ಮದಿ ಕೊಡಲ್ಲ ಸರ್. ಅಂತ ಪರಿಸ್ಥಿತಿ ಆಗ್ಬಿಟ್ಟೈತೆ. ಅದಕ್ಕೆ ಏನ್ ಮಾಡಿದ್ರ ನೀವೇ ತೀರ್ಮಾನ ಮಾಡ್ರಿ ಸರ್. ಮಾರೋದ್ ನಿಲ್ಲಿಸ್ಬೇಕು, ನಾವ್ ಕೇಳ್ತಿರೋದು ಅಷ್ಟೇ.
ಹಿರಿಯೂರು ತಾಲೂಕು ಅಬಕಾರಿ ಅಧಿಕಾರಿಗಳೇ ಏನ್ ಮಾಡ್ತಾ ಇದ್ದೀರಾ? ಇಲ್ಲಿ ನೋಡ್ತಾ ಇದ್ದೀರಲ್ವಾ ಇವತ್ತಿನ ವಾಸ್ತವಾಂಶ ನೋಡಿ, ಯಾವ ರೀತಿ ತೊಂದರೆ ಆಗಿದೆ. ಅದಕ್ಕೆ ಸಂಪೂರ್ಣ ಹೊಣೆ ನೀವೇ ಆಗ್ತಾ ಹೋಗ್ತೀರಾ.
ಕೇಳ್ರಿ ಸರ್.
ಈಗ ನೆಕ್ಸ್ಟ್ ಇದೇ ಜನ ನಿಮ್ಮ ಆಫೀಸ್ ನ ಮುತ್ತಿಗೆ ಹಾಕೋದ್ರಲ್ಲಿ ಎರಡು ಮಾತೇ ಎಲ್ಲ ಮಾಡೇ ಮಾಡ್ತಾರೆ ಅವರು.
ಕೈ ಕಾಲೆಲ್ಲ
ನಲ್ಕೆ ಬಿದ್ದಾರ, ಅವ್ರು ಊಟನೇ ಮಾಡಲ್ಲ.
ಎಲ್ಲಿದ್ದಾರೆ ಅವರು? ಎಲ್ಲಿದೆ ಎಲ್ಲಿದೆ
ಅವ್ರಲ್ಲಿ ಅದ್ರಾಗ ಇದಾರೆ, ಅವ್ರಿಲ್ಲ.
ಜನ ಇದ್ದಾರೆ
4 ಜನ ಆಲ್ರೆಡಿ ಈಗ ನರಳ್ತಿರೋದು ಈ ಡ್ರಿಂಕ್ಸ್ ಇಂದ.
ಡ್ರಿಂಕ್ಸ್ ಇಂದ ಕುಡಿದು
4 ಜನ ನರಳ್ತಾ ಇದಾರೆ.
ಅಬಕಾರಿ ಇಲಾಖೆಗೆ ಹೇಳಿದ್ರೆ ಅವ್ರು ಯಾವ್ದೇ ಕಾರಣಕ್ಕೂ ಮೈಟ್ ಮಾಡ್ತಾ ಇಲ್ಲ, ತಲೆನೇ ಕೆಡಿಸಿ ಅಂತಿಲ್ಲ. ಅವ್ರಿಗೇನೋ ಮನ್ಸಿಗೆ ಹೋಗ್ತೈತೆ ಮಾಮೂಲಿ, ಅದಕ್ಕೋಸ್ಕರ ಅದಿಮ್ಕೊಂಡಿರ್ತಾರೆ ಅವ್ರು. ಅಬಕಾರಿ ಇಲಾಖೆಯವ್ರಿಗೆ ಬರ್ತಾರೆ ಹೋಗ್ತಾರೆ, ಅವರು ಸಮೇತನು ಬಂದು ಆ ಯಮತೆಗೆ ಬಾಟ್ಲಿಗಳು ಇಸ್ಕೊಂಡು ಹೋಗ್ತಾರೆ. ಅವ್ರೇನ್ ಸುಮಾರು ಇದಾರಲ್ಲ ಅಬಕಾರಿ ಇಲಾಖೆ, ಅವರು ಸಮೇತ ಇಸ್ಕೊಂಡು ಹೋಗ್ತಾರೆ.
ಅಂದ್ರೆ ಇಲ್ಲಿಂದ ಬಂದು
ಮಂತ್ಲಿ ಮಾಮೂಲಿ ಅಲ್ಲ ಅದು, ಎಣ್ಣೆ ಮುಖಾಂತರ ಅವರು ಇಸ್ಕೊಂಡು ಹೋಗ್ತಾರೆ. ಅವ್ರೇನು ಸುಮಾರಾದ ಇಲಾಖೆನೇ ಅಲ್ಲ ಅವರು. ಇಲ್ಲಿ ಇರ್ತಕ್ಕಂತ ಬರೇ ಬಡ ಕುಟುಂಬಗಳೇ ಇರ್ತಿರೋದು, ಬರೇ ದಲಿತರೇ ಇರೋದು. ಹಂಗಾಗಿ ಪ್ರತಿನಿತ್ಯವಾಗಿ ಬೆಳಿಗ್ಗೆ 6, 5, 4 ಗಂಟೆ ಸುಮಾರಿಗೆ ಹಾಲು ಅಂಗಡಿ ಹತ್ರ ಇರ್ತಾರೆ. ಕನಿಷ್ಠ ಇಲ್ಲಾಂದ್ರೆ 20 ಜನ ಹುಡುಗರು ಇರ್ತಾರೆ.
ಬಂದ್ ಬಿಟ್ಟದಾನೆ. ಅವನ್ನ ಗುಂಡೆ ಕುಂಡ್ರಿಸಿ ಕುಡಿಯಕ್ಕೆ ಕೊಟ್ಟದಾರೆ, ಪಾಕೆಟ್ ತಂದ್ ಕೊಟ್ಟವ್ರೆ. ಅವಾಗ ಕೊಟ್ಟ ಮ್ಯಾಕೆ ಯಾರ್ಗ ಹೇಳಿ ಕರ್ಕೊಂಡೋಗಿ ಮಂತಕ್ ಬಿಡ್ರಿ ಅಂತದಾರ ಸರ್. ಕುಡ್ದ ಮ್ಯಾಕೆ ನೆಲಕ್ ಬಿದ್ದ ಮ್ಯಾಕೆ 3 ದಿವಸ ಸಹ ಇದ್ದಿದ್ ನನ್ ಮಗ, 3 ದಿವಸ ಇದ್ದಿದ್ದು. ಅವ್ಳು ಕೊಟ್ಟ ಮ್ಯಾಕೆ 3 ದಿವಸ ಸಹ.
ಇದು ಏನು ಅಬಕಾರಿ ಇಲಾಖೆಯವರು ಖಂಡಿತ ಹಿರಿಯೂರು ತಾಲೂಕಿನ ಏನ್ ಮಾಡ್ಬೇಕಂತ ಹೇಳ ನಿಮಗೆ ಬೇಕಿದ್ದೀಗ ಅವ್ರು ಸಾಮಾನ್ಯ ಜನಗಳಿಗೆ ನ್ಯಾಯ ಕೊಡ್ಸಂತ ಕೆಲಸ ನೀವು ಮಾಡ್ಬೇಕಾಗತ್ತೆ.
ನ್ಯಾಯ ಕೊಡ್ರಿ ಅಂತ ನಾವ್ ಕೇಳ್ತಾ ಇದ್ವಿ. ಅದಕ್ಕೆ ಏನ್ ಮಾಡ್ತಾರ ಏನ್ ಎಲ್ಲಾರ್ನು ನೀವು ಸೇರ್ಕೊಂಡ್ ಸಾಯಿಸ್ಬಿಡ್ತಾರ ಅಥವಾ ಉಳಿಸ್ಬಿಡ್ತಾರ ನಮ್ಮಂತ ಬಡವ್ರ ಬದುಕನ್ನ?
ಓಕೆ,
ಅದೊಂದು ತೀರ್ಮಾನ ಕೊಡ್ರಿ ಸರ್.
ಇದೇ ವೀಕ್ಷಕರೇ, ಇವತ್ತು ಏನು ಹುಚ್ಚವ್ವನಹಳ್ಳಿ ಗ್ರಾಮ ಹೊಸೂರಲ್ಲಿ ಆಗಿರ್ತಕ್ಕಂತ ನೋಡ್ತಾ ಇದೀರಾ ನೀವು. ಇಲ್ಲೇ ಇದೆ ಶವ ಕೂಡ ಅನಾಹುತ ಕುಡಿತದಿಂದ ಸಾವಾಗಿರ್ತಕ್ಕಂಥದ್ದು ನೇರವಾಗಿ ನಿಮಗೆ ಕಾಣ್ತಾ ಇದೆ. ಗ್ರಾಮಸ್ಥರೆಲ್ಲರೂ ಕೂಡ ನೋಡ್ತಾ ನೋವುಗಳು ಕೂಡ ಹೇಳ್ಕೊಂಡು ಹೋಗ್ತಾ ಇದಾರೆ. ಯಾವ ರೀತಿ ಇಲಾಖೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ನೋಡಿ, ಇಂಥ ಅನ್ಯಾಯ ಆಗ್ತಾ ಇದೆ, ಇದನ್ನ ಖಂಡಿಸೋರು ಯಾರಿದ್ದಾರೆ?
ನೋಡ್ರಿ ಸರ್, ಅದಕ್ಕೆ ಏನನ್ನ ಪರಿಹಾರ ಮಾಡ್ತಾರ ಏನ್ ಹಿಂಗೆ ಸತ್ತೋಗ್ಲಿ ಅಂತಾರ? ನನ್ ಮಗನ್ನ ಮಣ್ಣಾಗ ಇಕ್ಕಿಬಿಟ್ಟೇನಿ ಸಾ, ಇನ್ನ 3 ತಿಂಗಳಾಗಿದೆ ಸಾ. ಸಣ್ಣ ಸಣ್ಣ ಮಕ್ಕಳು ಬಿಟ್ಟು ಸತ್ ಬಿಟ್ಟದನ್ ಸಾ ನನ್ ಮಗ.
ಇದು ವೀಕ್ಷಕರೇ, ಇವತ್ತೇನು ಆ ಮಗು, ಈ ಮಗು ಇದೆ, ಇವ್ರ ತಂದೆನೇ ಈಗ
ಮಗು ಇದಕ್ಕಿಂತ ಸಣ್ಣದೈತೆ.
ನೋಡ್ತಾ ಇದ್ದೀರಾ ವೀಕ್ಷಕರೇ, ಇದೆಂತ ಘೋರ ಅನ್ಯಾಯ ನೋಡಿ.
ಎರಡನೇದು ಸಾ, ಇದಕ್ಕಿಂತ ಸಣ್ಣ ಮಕ್ಳು ಇದಾವೆ ಸರ್, ನಾವ್ ಹೆಂಗ್ ಸಾಕ್ಬೇಕು? ಇದಕ್ಕಿಂತ ಸಣ್ಣ ವಯಸ್ಸು ನನ್ ಸೊಸಿಗೆ, ಅವಳ ಹೆಂಗ್ ಜೀವನ ಮಾಡ್ಬೇಕು ಹೇಳ್ರಿ? ಹೆಂಗ್ ಮಾಡ್ಬೇಕು, ಹೆಂಗ್ ಇದ್ ಮಾಡ್ಬೇಕು, ಮಕ್ಕಳ್ ಹೆಂಗ್ ಮಾಡ್ಬೇಕು ಹೇಳ್ರಿ?
ಸಾಕಬೇಕು ಜೀವನ ಹೆಂಗ್ ಮಾಡ್ಬೇಕು ಹೇಳ ಮತ್ತೆ? ಆ ಕುಡ್ಕುಡ್ತೀನಿ ಸತ್ರ ಹೆಂಗ್ ಜೀವನ ಮಾಡ್ತಾರೆ?
ಕುಡ್ಕೊಡ್ ಸತ್ರೆ ಇವ್ರನ್ನ ಹೆಂಗ್ ಸಾಕ್ಬೇಕು ಹೇಳ್ರಿ ಸರ್?
ವರ್ಷಕ್ಕೆ 1000 ರೂಪಾಯಿ, ವಾರಕ್ಕೆ 1000 ರೂಪಾಯಿ ಬಡ್ಡಿ ತಗೊಂಡು ಮನೆ ಮೇಲೆ ಮನೆ ಕಟ್ಟಿದಾಳ ಅವಳು. ಇಬ್ರು ಮಾಡ್ತಾ ಇದಾರೆ, ಇಬ್ರು, ಒಬ್ರಲ್ಲ ಇಬ್ರು ಮಾಡ್ತಾ ಇದಾರೆ ಇಲ್ಲಿ. ಇಬ್ರು ಹೆಣ್ಮಕ್ಳೇ.
ಒಳ್ಳೆ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಇಬ್ರು ಹೆಣ್ಮಕ್ಳು.
ಕುಡಿಯೋರ ಮನೆ ನೋಡ್ರಿ,
ಮನೆ ನೋಡ್ರಿ, ಆ ಮನೆಗೂ ನೋಡ್ರಿ.
ಎಣ್ಣೆ ಕುಡಿಯೋರ ಮನೆ ನೋಡಿ, ಎಣ್ಣೆ ಮಾರುವವರ ಮನೆ ನೋಡಿ, ಯಾವ ಪರಿಸ್ಥಿತಿ ಇದೆ.
ಅವ್ರ ಮಕ್ಕಳು ಕಾರಲ್ಲಿ ಓಡಾಡ್ತಾರೆ.
ಮಕ್ಳು ಕತ್ತಾಡ್ಕೊಂಡು ಓಡಾಡ್ತಾರೆ ದಾರಿ. ಅವ್ರ ಮಕ್ಳು ನೋಡ್ರಿ, ನಮ್ಮ ಮಕ್ಳು ನೋಡ್ರಿ, ಮನೆಗಳು ನೋಡ್ರಿ, ಮನೆಗಳು ನೋಡಿ ಹೇಳ್ರಿ.
ಇದು ವೀಕ್ಷಕರೇ, ಇವತ್ತೇನು ಹಿರಿಯೂರು ತಾಲೂಕು ಹುಚ್ಚವ್ವನಹಳ್ಳಿ ಗ್ರಾಮ ಪಕ್ಕದಲ್ಲೇ ಇರ್ತಕ್ಕಂಥ ಹೊಸೂರು ಗ್ರಾಮ, ಅದು ಎಸ್ಪೆಷಲಿ ಹೇಳ್ಬೇಕಂದ್ರೆ ಮಾದಿಗ ಸಮುದಾಯದ ಒಂದು ಏರಿಯಾ. ಆ ಏರಿಯಾದಲ್ಲಿ ಇವತ್ತಾಗಿರ್ತಕ್ಕಂಥ ಅನ್ಯಾಯ ಖಂಡಿತ ಮಾದಿಗ ಸಮುದಾಯದಲ್ಲಿ ವಿದ್ಯೆ ಕಮ್ಮಿ ಆಗಿದೆ, ದುಡಿಮೆ ಕಮ್ಮಿ ಆಗಿದೆ, ಪರಿಸ್ಥಿತಿ ಕಮ್ಮಿ ಇದೆ. ಅದರಲ್ಲೂ ಕೂಡ ಇಂಥ ಒಂದು ಕುಡ್ದು ಕುಡ್ದೆ ಸಾವನ್ನ ಅನುಭವಿಸ್ತಾರೆ ಅಂದ್ರೆ ಅದಕ್ಕೆ ಯಾವ ನಿಟ್ಟಿನಲ್ಲಿ ಸರ್ಕಾರ ಇದನ್ನ ಗಮನಿಸುತ್ತೆ, ಇಂಥ ಸಮುದಾಯಕ್ಕೆ ಏನು ಸಹಾಯ ಮಾಡುತ್ತೆ, ಮುಂದೆ ಅದನ್ನ ನೋಡ್ಬೇಕಾಗಿದೆ ವೀಕ್ಷಕರೇ. ನಮಸ್ಕಾರ. ಮಾದಿಗ ಸಮುದಾಯದಲ್ಲಿ ಗೊತ್ತಿಲ್ಲ ರೀ, ಸಮಾಜನ ಯಾವ ಲೆವೆಲ್ ತಗೊಂಡು ಹೋಗ್ತಾರೆ ಮಾದಿಗ ಸಮುದಾಯನ ಅಂತ ಇವತ್ತು ನೀವೇ ನೋಡ್ಬೇಕಾಗಿದೆ ವೀಕ್ಷಕರೇ.
ಧಿಕ್ಕಾರ, ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಇಲಾಖೆಗೆ, ಭ್ರಷ್ಟ ಅಧಿಕಾರಿಗಳಿಗೆ ಜೈ ಭೀಮ್, ಜೈ ಅಂಬೇಡ್ಕರ್.